ನೋಡ್ರಿ, ಹಾಲಿಂದ ನೀವು ಸ್ವಂತ ಮಾರ್ಕೆಟಿಂಗ್ ಮಾಡ್ಕೊಂಡ್ರೆ ಒಳ್ಳೇದು ಈ ಟೈಮ್.
ಹ್ಮ್ ಹ್ಮ್
ಎಮ್ಮೆ ಹಾಲಿಗೆ ನಮ್ಮ ಉತ್ತರ ಕರ್ನಾಟಕ ಭಾಗದಾಗಲಿ ಎಲ್ಲೇ ಆಗಲಿ ಭಾಳ ಭಾರಿ ಬೇಡಿಕೆ ಐತ್ರಿ.
ಹ್ಮ್
ಮುರ್ರಾ ಇನ್ನ ಕರು ಇಲ್ಲ ಅಂದ್ರೆ ನಿಮಗೆ ಪ್ರಾಬ್ಲಮ್ ಮಾಡುತ್ತೆ.
ಹ್ಮ್
ಜಾಫ್ರಾಬಾದಿ ಅದ್ರದ್ದು ಗುಣಧರ್ಮನೇ ಅದು.
ಕರು ಇಲ್ಲ ಅಂದ್ರೂ
ಕರು ಇಲ್ಲ ಅಂದ್ರೂ ಹಾಲು ಕೊಡುತ್ತೆ. ಜಾಫ್ರಾಬಾದಿಲಿ ಲಾಂಗ್ ಟೈಮ್ ಮಿಲ್ಕಿಂಗ್ ಭಾಳ ಆಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ನೋಡಿ ಬ್ರದರ್, ಇವಾಗ ಚೆನ್ನಾಗಿ ಮಾಡ್ಕೊಂಡು ಹೋದ್ರೆ ಇದ್ರಲ್ಲಿ ಲಾಸ್ ಅನ್ನೋದು ಯಾವುದು ಇಲ್ಲ.
ಹ್ಮ್
ಒಂದು ಗೊಬ್ಬರದಿಂದ ನೀವು ಆದಾಯ ಗಳಿಸ್ಬೋದು, ಒಂದು ನೋಡಿ ಹಾಲಿನಿಂದ ಗಳಿಸ್ಬೋದು.
ಹ್ಮ್ ಹ್ಮ್ ಈಗ ಕರು ಆಯ್ತು, ಹಾಕಿದ ಆಗಿತ್ತಣ್ಣ. ಈಗ ನಾನು ಅದನ್ನ ಯಾವ ತರ ಕ್ರಮಗಳನ್ನ ಅನುಸರಿಸ್ಬೇಕಣ್ಣ ಆರೈಕೆಯಾಗೆ?
ನೋಡಿ, ಸ್ಟಾರ್ಟಿಂಗ್ ಅಲ್ಲಿ ಕರು ಹಾಕಿದ್ಮೇಲೆ ಅದು ಗಿಣ್ಣದ ಹಾಲಿರುತ್ತೆ, ಹೊಟ್ಟೆ ತುಂಬಾ ಅದು ಗಿಣ್ಣದ ಹಾಲು ಕುಡಿಸ್ಬೇಕು.
ಹ್ಮ್ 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 ಹ್ಮ್
ಅದಾದ್ಮೇಲೆ ಕ್ರಮೇಣವಾಗಿ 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 ಒಂದು ತಿಂಗಳವರೆಗೂ ಎರಡು ಮೊಲೆ ಹಾಲು ಕೊಡ್ಬೇಕು ಕರುವಿಗೆ.
ಎರಡು ಮೊಲೆ ಅಣ್ಣ.
ಹಾ, ನೀವು ಕೋಣ ರೆಡಿ ಮಾಡ್ಕೊಳ್ಳಿ, ಎನಗ ರೆಡಿ ಮಾಡ್ಕೊಳ್ಳಿ. ಮಾ ರೆಡಿ ಮಾಡೋ ಪೊಸಿಷನ್ ಇದ್ರೆ ಎರಡು ಮೊಲೆ ಹಾಲು ಕೊಟ್ಟು ಚೆನ್ನಾಗಿ ಗ್ರೋತ್ ಬರುತ್ತೆ ಒಂದು ತಿಂಗಳಲ್ಲಿ.
ಹ್ಮ್
ಅದಕ್ಕೆ ಡಿವಾರ್ಮಿಂಗ್, ಜಂತು ಹುಳದ ಇದನ್ನ ಹಾಕಬೇಕು, ಔಷಧಿ ಹಾಕಬೇಕು.
ಹ್ಮ್ ಹ್ಮ್
ಚೆನ್ನಾಗಿ ಎರಡು ಮೊಲೆ ಹಾಲು ಬಿಡಬೇಕು. ಎರಡು ಮೊಲೆ ಹಾಲು ಬಿಟ್ರೆ ನೀವು ಒಂದು ತಿಂಗಳಾದ್ಮೇಲೆ ಅದನ್ನ ಸ್ವಲ್ಪ ಕಮ್ಮಿ ಮಾಡ್ಬೇಕು ಹಾಲು, ಸ್ವಲ್ಪ ಪೀಡ್ ಕೊಡ್ಬೇಕು ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಕ್ರಮೇಣವಾಗಿ ಅದನ್ನ ನೀವು ಪೀಡಿಗೆ ತಗೊಂಡ್ ಬಂದು ಹಾಲು ಕ್ರಮೇಣವಾಗಿ ಬಂದ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ಒಳ್ಳೆ ಕೋಣದಿಂದ ಕ್ರಾಸಿಂಗ್ ಆಗಿದ್ರೆ ಇಷ್ಟೆಲ್ಲ ಮಾಡಿ ಒಳ್ಳೇದು.
ಈಗ ನಾನು ಮಾರ್ಕೆಟಿಂದ ಒಂದ್ ಎರಡು ಎಮ್ಮೆ ತಗೋ ಎಮ್ಮೆ ತಗೊಂಬಂದ್ರೆ ಒಂದು ಕೋಣ ತಗೊಂಬಂದಿರ್ತೀನಿ.
ಹ್ಮ್ ಹ್ಮ್
ಇದನ್ನ ಯಾವ ತರ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು? ಮತ್ತೆ ನಾನು ಪರ್ಚೇಸ್ ಮಾಡ್ಕೊಂಡೇ ತಗೊಂಡೋದ್ರು ಬೆಟರ ಅಥವಾ ಕ್ರಾಸಿಂಗ್ ಮಾಡಿಸ್ಕೊಂತ ಹೋಗಿ ಮಾಡ್ಕೊಳ್ಳೋದು ಬೆಟರ್ ಅಣ್ಣಯ್ಯ?
ಇವಾಗ ನೋಡಿ, ನೀವು ಮನೇಲಿ ಕೆಲಸ ಮಾಡ್ತೀನಿ ಅಂದ್ರೆ ಮನೆಯವ್ರ ಕೆಲಸ ಮಾಡೋದಿದ್ರೆ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಲೇಬರೇ ಇಟ್ಟು ಕೆಲಸ ಮಾಡ್ತೀನಿ ಅಂದ್ರೆ ಅವ್ರು ಒಬ್ರು ಹತ್ತು ಎಮ್ಮೆ ಮೇಂಟೈನ್ ಮಾಡ್ತಾರೆ.
ಹ್ಮ್ ಹ್ಮ್
ಹತ್ತು ಎಮ್ಮೆ ಮೇಂಟೈನ್ ಮಾಡೋ ಟೈಮಲ್ಲಿ ನೀವು ಐದು ಎಮ್ಮೆ ಕೊಟ್ಟರೆ ನಿಮ್ಗೆ ಲಾಸ್ ಆಗುತ್ತೆ ಆ್ಯಕ್ಚುಲಿ.
ಹ್ಮ್
ನಿಮಗೆ ಅವ್ರಿಗೆ ಬರುವಂಥ ಆದಾಯ, ಅವಕ್ಕೆ ಫೀಡಿಂಗ್ ಖರ್ಚು ಇದೆಲ್ಲ ಮೇಂಟೈನ್ ಮಾಡಿ ನಿಮಗೇನು ಉಳಿಯಲ್ಲ.
ಹ್ಮ್ ಹ್ಮ್
ಹತ್ತರಿಂದ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಕಡೆಯಿಂದ ಆಗಲ್ಲ ಅನ್ನೋರು ಹತ್ತರಿಂದ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದು. ಹತ್ತರಲ್ಲಿ ಐದು ಎಣ್ಗರ ಇರುತ್ತೆ.
ಹ್ಮ್
ಐದು ಎಣ್ಗರಗಳನ್ನ ಚೆನ್ನಾಗಿ ಬೆಳೆಸ್ಕೊಳ್ಳಿ. ಚೆನ್ನಾಗಿ ನೀವು ಬೆಳೆಸ್ಕೋಬೇಕು ಐದು ಹೆಣ್ಗರುಗಳನ್ನ.
ಹ್ಮ್
ಐದು ಹೆಣ್ಗರುಗಳನ್ನ ಬೆಳೆಸ್ಕೊಂಡು ಅವು ನಿಮ್ಗೊಂದು ಮೂರು ವರ್ಷದ ಆಜು ಬಾಜು ಅಲ್ಲಿ ಕರು ಹಾಕುತ್ತೆ.
ಹ್ಮ್
ಅದಾದ ನಂತರ ಪ್ರತಿ ವರ್ಷಕ್ಕೆ ವರ್ಷಕ್ಕೆ ನಿಮಗೆ ಮೂರು ವರ್ಷ ಅಂದರೆ ಅದರ ಹಿಂದಿನ ವರ್ಷದ ಬ್ಯಾಚು ಅದು ಬರುತ್ತೆ, ಅದು ಬರುತ್ತೆ, ಈ ಥರ ಆಗಿ ನಿಮ್ಮಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಆ ಥರ ಮಾಡ್ಬೇಕಂದ್ರೆ ಪೇಷನ್ಸ್ ಇರಬೇಕು.
ಹ್ಮ್
ಚೆನ್ನಾಗಿ ಒಂದು ಹತ್ತು ಎಮ್ಮೆ ಮೇಂಟೈನ್ ಮಾಡಿದ್ರೆ ಐದು ಕರುಗಳದಾವು, ಎರಡೆರಡು ಎಮ್ಮೆನ ಜೊತೆ ಒಂದು ಕರು ಮೇಂಟೈನ್ ಮಾಡಿದ್ರೆ ಅವು ಅದ್ರ ಖರ್ಚುನು ಸ್ವಲ್ಪ ತೇಲ್ಕೊಂಡು ಹೋಗಿ ಆದಾಯನೂ ಉಳಿಸುತ್ತೆ.
ಹ್ಮ್ ಹ್ಮ್
ಈ ಥರ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ನೀವು ಮಾಡ್ಬೋದು. ಈ ಥರ ಮೂರು ಬ್ಯಾಚ್ ಹಾಕ್ಬೇಕು ನೀವು.
ಮೂರು ಬ್ಯಾಚ್ ಹಾಕ್ಬೇಕಣ್ಣ.
ಹ್ಮ್.
ಹ್ಮ್ ಹ್ಮ್ ಹ್ಮ್
ಮೂರು ಬ್ಯಾಚ್ ಹಾಕಿದ್ರೆ ಎಮ್ಮೆಗಳು ನಿಮ್ಗೆ ಕಂಟಿನ್ಯೂಸ್ ಆಗಿ ಹಾಲಲ್ಲಿ ಇರುತ್ತೆ. ಇದ್ರ ಕರುಗಳನ್ನು ನೆಕ್ಸ್ಟ್ ಜನರೇಷನ್ ನಿಮ್ಗೆ ಜೊತೆ ಜೊತೆಯಾಗಿ ಬರುತ್ತೆ ಮೂರು ವರ್ಷಕ್ಕೆ.
ಮೂರು ವರ್ಷಕ್ಕೆ
ಮೂರು ವರ್ಷಕ್ಕೆ ಜೊತೆಯಾಗಿ ಬಂದ್ಮೇಲೆ ಆವಾಗಿಂದ ವರ್ಷಕ್ಕೆ ಪ್ರತಿ ವರ್ಷಕ್ಕೆ ಐದು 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 ಈ ತರ ಬರ್ತಾ ಹೋಗುತ್ತೆ. ಹತ್ತತ್ತು ಎಮ್ಮೆದು ಪ್ರತಿ ವರ್ಷಕ್ಕೆ ಐದು ಹತ್ತು ಐದು ಹತ್ತು ಕರುಗಳು ಬರ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ನಾವು ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ತೀವಿ ಅಂದ್ರೆ ಆಮೇಲೆ ತಾಳ್ಮೆ ಬೇಕು.
ಮಾಡ್ಬೇಕು, ಹ್ಮ್ ತಾಳ್ಮೆ ಬೇಕು.
ಹ್ಮ್ ಹ್ಮ್
ಬ್ರೀಡಿಂಗ್ ಅಂದರೆ ಅದೇ ಬ್ರದರ್, ಈಗ ಬ್ರೀಡಿಂಗಲ್ಲಿ ಭಾಳ ತಾಳ್ಮೆ ಇರಬೇಕು, ಭಾಳ ನಾಲೆಜ್ ಇರಬೇಕು.
ಹ್ಮ್
ಯಾವ ಥರ ಸೆಮೆನ್ಗೆ ಯಾವ ಬ್ರೀಡ್ ಹಾಕ್ಸ್ಬೇಕು, ಲೈನ್ ಬ್ರೀಡಿಂಗ್ ಕರೆಕ್ಟಾಗಿದೆಯಾ ಇಲ್ವಾ, ಇದೆಲ್ಲ ಕರೆಕ್ಟಾಗಿ ನೋಡಿಕೊಂಡು ಬ್ರೀಡಿಂಗ್ ಮಾಡಬೇಕು. ಅಂದಾಗ ಚೆನ್ನಾಗಿರೋದು ಹುಟ್ಟುತ್ತೆ.
ಹ್ಮ್ ಹ್ಮ್
ನೀವೊಂದು ಬುಲ್ ಸೆಲೆಕ್ಷನ್ ಮಾಡಬೇಕಾದ್ರೂ ಎಮ್ಮೆಗಳ ಸೆಲೆಕ್ಷನ್ ಮಾಡೋದಕ್ಕಿಂತ ಮೇನ್ ಇರೋದು ಬುಲ್ ಸೆಲೆಕ್ಷನ್ ಮಾಡೋದು.
ಬುಲ್ ಸೆಲೆಕ್ಷನ್. ಹ್ಮ್ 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 ಇದು ಈ ಥರ ಒಂದು ಒಳ್ಳೆ ಪ್ಯೂರಿಟಿ ಥರ.
ನೆಕ್ಸ್ಟ್ ಜನ್ರೇಷನ್ ಅದರದೇ ಅಲ್ವಾ ನಮ್ಮಲ್ಲೆಲ್ಲ ರೆಡಿ ಆಗೋದು. ಪ್ಯೂರಿಟಿ ಇರಬೇಕು, ಮೇನ್ ಮೇನ್ ಇಂಪಾರ್ಟೆಂಟ್ ಅದೇ.
ಹ್ಮ್ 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 ಹ್ಮ್
ಪ್ಯೂರಿಟಿ ಇಲ್ಲ ಅಂದ್ರೆ ಹಾಲಿಲ್ಲ ಬ್ರದರ್. ಹಾಲಿಲ್ಲ ಅಂದ್ರೆ ಆಟೋಮೆಟಿಕ್ ಆಗಿ ನಮ್ಮದು ಇನ್ಕಮ್ ಲಾಸ್ ಆಗಿ ಆಗುತ್ತೆ, ಇನ್ಕಮ್ ಬರೋದೇ ಇಲ್ಲ.
ಹ್ಮ್ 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 ಈ ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೋಬೇಕಣ್ಣ?
ಈ ಥರ ಇದೆ
ಈ ಹಾಲಿಂದಾಯ್ತು, ಈ ಕರುಗಳದಾಯ್ತು, ಅಥವಾ ಈ ಎಮ್ಮೆದಾಯ್ತು, ಮಾರ್ಕೆಟಿಂಗ್ ನಾನು ಯಾವ ಥರ ಮಾಡ್ಕೋಬೇಕಣ್ಣ?
ನೋಡ್ರಿ. ಹಾಲಿಂದ ನೀವು ಸ್ವಂತ ಮಾರ್ಕೆಟಿಂಗ್ ಮಾಡ್ಕೊಂಡ್ರೆ ಒಳ್ಳೇದೇ ಈ ಟೈಮ್ದಲ್ಲಿ.
ಹ್ಮ್ ಹ್ಮ್
ಎಮ್ಮೆ ಹಾಲಿಗೆ ನಮ್ಮ ಉತ್ತರ ಕರ್ನಾಟಕ ಭಾಗದಾಗಲಿ ಎಲ್ಲೇ ಆಗಲಿ ಭಾಳ ಭಾರಿ ಬೇಡಿಕೆ ಐತ್ರಿ.
ಹ್ಮ್
ಮೇನ್ ಇಂಪಾರ್ಟೆಂಟ್ ಕ್ವಾಲಿಟಿ ಕಸ್ಟಮರ್ಗೆ ಕೊಡ್ರಿ. ಕ್ವಾಲಿಟಿ ಹಾಲು ಕೊಟ್ರಿ ಅಂದ್ರೆ ಯಾರು ಬೇಕಾದರೂ ನಿಮ್ಮ ಮತ್ತೆ ತಗೋತಾರೆ.
ಈ ಕಸ್ಟಮರ್ಸ್ ನಾನು ಯಾವ ಥರ ರೆಡಿ ಮಾಡ್ಕೋಬೋದು ಅಣ್ಣ? ಯಾವ ಥರ ರೆಡಿ ಮಾಡ್ಕೋಬೇಕು ನಾನು ಕಸ್ಟಮರ್ಸ್ಗಳನ್ನ?
ಒಂದು ಒಂದೇ ದಿವ್ಸಕ್ಕೆ ಯಾವುದೂ ಸಾಧ್ಯ ಆಗುವಂಥ ಮಾತಲ್ರಿ. ಕ್ರಮೇಣವಾಗಿ ಸ್ಟಾರ್ಟ್ ಮಾಡಿರಿ.
ಹ್ಮ್ ಹ್ಮ್
ಕ್ರಮೇಣವಾಗಿ ಅಂದ್ರೆ ನೀವು ನಿಮ್ಮಲ್ಲಿ ಡೈರಿ ಇದ್ರೆ ಅಂದ್ರೆ ಒಂದು ಐದು ಹತ್ತು ಲೀಟ್ರ್ ಪ್ಯಾಕಿಂಗ್ ಮಾಡಿ ಮಾರ್ರಿ, ಉಳ್ದದ್ದು ಹಾಲು ಡೈರಿಗೆ ಹಾಕ್ರಿ. ಅಲ್ಲಿ ಹೆಂಗೆ ನಿಮಗೆ ಬೇಡಿಕೆ ಹೆಚ್ಚಾಗ್ತೈತಿ, ಇಲ್ಲಿ ನೀವು ಹಾಲು ಡೈರಿಗೆ ಕಮ್ಮಿ ಮಾಡೋದು, ಇಲ್ಲಿ ಪ್ಯಾಕಿಂಗ್ ಮಾಡಿ ಮಾರೋದು, ಆ ಟೈಪ್ ಸಿಸ್ಟಮ್ ಮಾಡ್ಕೋರಿ. ಕ್ವಾಲಿಟಿ ಒಂದು ಕೊಟ್ಟರೆ ಯಾರು ಬೇಕಾದ್ರೂ ಒಯ್ತಾರೆ.
ಹ್ಮ್ ಹ್ಮ್ ಈ ಪರ್ ಲೀಟ್ರ್ ಏನಿರುತ್ತೆ ಅಣ್ಣ ಹಾಲು?
ಈಗ ನಾವು ಸೆವೆಂಟಿ ಸೆವೆಂಟಿ ಫೈವ್ ಎಲ್ಲ ಮಾರ್ತಾ ಇದ್ದೀವಿ.
ಸೆವೆಂಟಿ ಸೆವೆಂಟಿ ಫೈವ್ ಅಣ್ಣ. ಹ್ಮ್ ಹ್ಮ್
ನಾನು ಸ್ಟಾರ್ಟ್ ಮಾಡಿದಾಗ ಐದು ಲೀಟ್ರ್ ಹಾಲು ಹೋಗ್ತಾ ಇದ್ದಿರಲಿಲ್ಲ. ಇವಾಗ ಸದ್ಯಕ್ಕೆ ಒಂದು ನೂರು, ನೂರ ಐವತ್ತು, ಎರಡು ನೂರವರೆಗೂ ಹಾಲು ಹೋಗುತ್ತೆ ಪರ್ ಡೇ ಹೋಗುತ್ತೆ.
ಪರ್ ಡೇ ಅಣ್ಣ. ಹ್ಮ್ ಬೆಳಗ್ಗೆ ನೂರೈವತ್ತು, ಬೆಳಗ್ಗೆ ಏನು ಸಂಜೆ ನೂರೈವತ್ತು ಅಣ್ಣ ಡೇಗೆ.
ಮೂರು ಇಲ್ಲ ಇಲ್ಲ ಒಂದು ಡೇಗೆ ಅಂದರೆ ಈಗ ಸದ್ಯಕ್ಕೆ ಎಲ್ಲ ಪ್ರೆಗ್ನೆಂಟ್ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಒಂದು ದಿವಸಕ್ಕೆ ಒಂದು ಎರಡು ನೂರು ಲೀಟ್ರ್ವರೆಗೂ ಹೋಗುತ್ತೆ. ಮೂರು ಮೂರು ವರ್ಷ, ನಾಲ್ಕು ನಾಲ್ಕು ವರ್ಷ ಕಸ್ಟಮರ್ ಹಾಲು ಒಯ್ತಾ ಇದ್ದಾರೆ ನನ್ನ ಹತ್ರ.
ಓಹೋ ಹೋ ಹ್ಮ್
ಇನ್ನೂ ಯಾರ್ದು ಇದಿಲ್ಲ. ಯಾಕಂದರೆ ನಾನು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ಐದು ರೂಪಾಯಿ ಜಾಸ್ತಿ ಮಾಡ್ತೀನಿ ಹೊರತಾಗಿ ಕ್ವಾಲಿಟಿ ಯಾವತ್ತೂ ಕೆಡಿಸಲ್ಲ.
ಹ್ಮ್ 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 ಪ್ರೋಟೀನ್ ಅಂಶ ಏನಿರುತ್ತೆ ಅಣ್ಣ ಇದರಲ್ಲಿ?
ಇದರಲ್ಲಿ ನೋಡಿ ಪ್ರೋಟೀನ್ ಅಂಶ ಆಲ್ಮೋಸ್ಟ್ ಆಲ್ ಮುರ್ರಾ ಆದರೆ ಸಿಕ್ಸ್ ಟು ಸೆವೆನ್ ಇರುತ್ತೆ. ಜಾಫ್ರಾಬಾದಿ ಆದರೆ ಎವರೇಜ್ ಟೆನ್ ಅವರೇಜ್ ಇರುತ್ತೆ.
ಹ್ಮ್ ಹ್ಮ್ ಕಡಿಮೆನೂ ಆಗ್ಬೋದು.
ಜಾಸ್ತಿನೂ ಆಗ್ಬೋದು, ಹಾಂ ಎವರೇಜ್ ಟೆನ್ ಇರುತ್ತೆ.
ಹ್ಮ್ ಹ್ಮ್
ಜಾಫ್ರಾಬಾದಿ ಅಂದರೆ ಅದು ಅದೊಂದು ಬೇರೆ ಲೆವೆಲ್ ಎಮ್ಮೆನೆ.
ಹ್ಮ್ ಹ್ಮ್ ಹ್ಮ್
ಅದು ಸಣ್ಣ ಡೈರಿಗೆ ಹಾಕೋ ರೈತರು ಮಾಡಿದ್ರು ಲಾಭನೇ. ಇವತ್ತು ಶೆಡ್ ಇಲ್ಲ, ನಾವು ಗಿಡದ ಕೆಳಗಡೆ ಕಟ್ತೀವಿ, ಚೆನ್ನಾಗದು ಕೊಟ್ಟೆಗೆ ಮೇಯಿಸ್ತೀವಿ ಅನ್ನೋರಿದ್ರು ಅದಕ್ಕೂ ಸೆಟ್ಟೆ.
ಹ್ಮ್ ಹ್ಮ್
ಮುರ್ರಾ ಇನ್ನ ಕರು ಇಲ್ಲ ಅಂದರೆ ನಿಮಗೆ ಪ್ರಾಬ್ಲಮ್ ಮಾಡುತ್ತೆ.
ಹ್ಮ್
ಜಾಫ್ರಾಬಾದಿ ಅದ್ರದ್ದು ಗುಣಧರ್ಮನೇ ಅದು.
ಕರು ಇಲ್ಲ ಅಂದ್ರೂ ಓ
ಕರು ಇಲ್ಲ ಅಂದ್ರೂ ಹಾಲು ಕೊಡುತ್ತೆ. ಜಾಫ್ರಾಬಾದಿಲಿ ಲಾಂಗ್ ಟೈಮ್ ಮಿಲ್ಕಿಂಗ್ ಭಾಳ.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ಜಾಫ್ರಾಬಾದಿ ಕಂಟಿನ್ಯೂಸ್ ಆಗಿ ಏಳು ಎಂಟು ತಿಂಗಳವರೆಗೂ ಮಿಲ್ಕಿಂಗ್ ಕೊಡುತ್ತೆ.
ಹ್ಮ್ ಹ್ಮ್
ಮುರ್ರಾ ಪ್ರೆಗ್ನೆಂಟ್ ಆದಮೇಲೆ ಕ್ರಮೇಣವಾಗಿ ಕಮ್ಮಿ ಮಾಡ್ಕೋತ ಬರುತ್ತೆ. ಒಂದು ವೇಳೆ ಪ್ರೆಗ್ನೆಂಟ್ ಆಗಲಿಲ್ಲ ಅಂದರೂ ಜಾಫ್ರಾಬಾದಿ ಕಂಟಿನ್ಯೂಸ್ ಆಗಿ ಎರಡೆರಡು ವರ್ಷ ಹಾಲು ಕೊಡುತ್ತೆ.
ಎರಡೆರಡು ವರ್ಷ ಕೊಡುತ್ತಣ್ಣ ಇದು.
ಇದು ಆ ಥರ ಇಲ್ಲ.
ಹ್ಮ್
ಪ್ರೆಗ್ನೆಂಟ್ ಆಗಲಿಲ್ಲ ಅಂದರೆ ಅದರ ಎಷ್ಟು ಟೈಮಿಂಗ್ ಇದೆಯೋ ಅಷ್ಟರಲ್ಲಿ ಕ್ಲೋಸ್ ಆಗುತ್ತೆ.
ಕ್ಲೋಸ್ ಮಾಡಿಬಿಡುತ್ತೆ.
ಅದು ನಾವು ವ್ಯರ್ಥ ಖರ್ಚಾಕಿ ಅದು ಮೇಯಿಸ್ಬೇಕು.
ಹ್ಮ್ ಹ್ಮ್ ಹ್ಮ್.
ಈ ಥರ ಇದೆ
ಈಗ ನಾನು ಸಾಕಾಣಿಕೆಯಲ್ಲಿ ಲಾಭ ಮತ್ತೆ ನಷ್ಟ ಬಂದ್ರೆ ಏನ್ ಲಾಭ ಬರ್ಬೋದು, ಏನ್ ನಷ್ಟ ಬರ್ಬೋದು ಅಣ್ಣಯ್ಯ?
ನೋಡಿ ಬ್ರದರ್. ಇವಾಗ ಚೆನ್ನಾಗಿ ಮಾಡ್ಕೊಂಡು ಹೋದರೆ ಇದ್ರಲ್ಲಿ ಲಾಸ್ ಅನ್ನೋದು ಯಾವುದೂ ಇಲ್ಲ.
ಹ್ಮ್
ಒಂದು ಗೊಬ್ಬರದಿಂದ ನೀವು ಆದಾಯ ಗಳಿಸ್ಬೋದು, ಒಂದು ನೋಡಿ ಹಾಲಿನಿಂದ ಗಳಿಸ್ಬೋದು, ಒಂದು ಕರುಗಳಿಂದ ಗಳಿಸ್ಬೋದು.
ಹ್ಮ್ ಹ್ಮ್
ಇದು ಹಾಕಿರುತ್ತಲ್ಲ ಅದ್ರ ಮೈ ತೊಳೆದಿರೋ ಗಂಜಲ, ಮತ್ತು ನೀವು ಇದರಿಂದ ನಿಮ್ಮ ಹೊಲಕ್ಕೆ ಇದು ಆಗುತ್ತೆ, ಗೊಬ್ಬರ ಆಗುತ್ತೆ.
ಹ್ಮ್ ಗೊಬ್ಬರ ಆಗುತ್ತೆ, ಹ್ಮ್
ಇಷ್ಟರಿಂದ ಲಾಭ ಇದೆ. ಇನ್ನ ಮಾಡಿದ್ರೆ ಲಾರ್ಜ್ ಪ್ರಮಾಣದಲ್ಲಿ ಮಾಡಿದ್ರೆ ಅದ್ರ ಹತ್ರನೂ ನನ್ನ ಹತ್ರ ಪ್ಲ್ಯಾನಿಂಗ್ ಅದು ಇದ್ದಾವೆ.
ಹ್ಮ್ ಹ್ಮ್
ನೀವು ಬೈ ಪ್ರಾಡಕ್ಟ್ ಹೆಂಗೆ ಮಾಡಬೇಕು, ಯಾವ್ಯಾವ ಬೈ ಪ್ರಾಡಕ್ಟ್ ತೆಗಿಬೇಕು, ಅವ್ರದ್ದು ಇನ್ವೆಸ್ಟ್ಮೆಂಟ್ ಹೆವಿ ಇರಬೇಕು, ಅದಕ್ಕೆ ವಿತ್ ಪ್ಲ್ಯಾನ್ ಪ್ರಾಪರ್ ಏನೇನು ಬೇಕೋ ಅದೆಲ್ಲ ನನ್ನ ಹತ್ರ ಇದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಒಂದು ಸಪೋಸ್ ಇಟ್ಕೋರಿ, ನನ್ನ ಹತ್ರ ಒಂದು ನಾಲ್ಕು ಎಕರೆ ಐದು ಎಕರೆ ಹೊಲ ಜಾ ಇದೆ ಇದೆ ಜಮೀನಿದೆ.
ಹ್ಮ್
ಒಂದು ನನಗೆ ಐದು ಎಕರೆ ಜಮೀನಿದೆ, ಒಂದು ನೂರು ಎಮ್ಮೆ ನಾನು ಮಾಡಬೇಕು. ನನ್ನ ಹತ್ರ ಒಂದು ಐದಾರು ಕೋಟಿ ಇನ್ವೆಸ್ಟ್ಮೆಂಟ್ ಇದೆ.
ಹ್ಮ್
ನನಗೆ ಅದ್ರ ಬದ್ದಲ್ಲಿ ಏನೂ ನಾಲೆಜ್ ಇಲ್ಲ. ಆ ಟೈಮಲ್ಲಿ ನಮ್ಮ ನಮ್ಮ ಕಡೆಯಿಂದ ನಾನು ಕೊಡೋ ಫೆಸಿಲಿಟಿ ಏನಂದರೆ, ಯಾವ ಥರ ಕನ್ಸ್ಟ್ರಕ್ಷನ್ ಮಾಡಬೇಕು, ಶೆಡ್ಡು ಎಷ್ಟು ಮೆಜರ್ಮೆಂಟ್ ಇರಬೇಕು, ಎಷ್ಟು ಲೂಸ್ ಹೌಸಿಂಗ್ ಇರಬೇಕು, ಶೆಡ್ ಅವ್ರಿಗೆ ಮಾಡೋರು ಇದನ್ನ ಸಿಗಲಿಲ್ಲ ಅಂದರೆ ಕನ್ಸ್ಟ್ರಕ್ಷನ್ ಪ್ಲ್ಯಾನಿಂಗು, ಬಫೆಲೋ ಪರ್ಚೇಸಿಂಗ್, ಯಾವ ಬ್ರೀಡು ಅವ್ರಿಗೆ ಯಾವ ಬ್ರೀಡ್ ಬೇಕಾಗುತ್ತೋ ಅದ್ರ ಮೇಲೆ ಬ್ರೀಡ್ ಸೆಲೆಕ್ಷನ್ನು, ಅವ್ರಿಗೆ ಫೀಡ್ ಮ್ಯಾನೇಜ್ಮೆಂಟು, ಯಾವ್ಯಾವ ಫೀಡ್ ಹಾಕಿದ್ರೆ ಏನೇನಾಗುತ್ತೆ, ಮತ್ತು ಲೇಬರು, ಅದಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳೆಲ್ಲ ನಾನು ಮಾಡಿಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅದೇ ಲಾರ್ಜ್ ಪ್ರಮಾಣದಲ್ಲಿ ಮಾಡೋರಿದ್ರೆ.
ಮಾಡೋದಂದ್ರೆ
ಹ್ಞೂ ಚಿಕ್ಕ ಚಿಕ್ಕ ಒಂದು ಹತ್ತು ಹದಿನೈದು ಇಪ್ಪತ್ತು, ಈ ನಾನು ಹೇಳಿರೋ ಪ್ಲ್ಯಾನಿಂಗ್ ಆ್ಯಕ್ಚುಲಿ ಐವತ್ತರ ಮುಂದೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ನಾನು ಇಂಥದ್ದೊಂದು ಏಳೆಂಟು ಡೈರಿ ಮಾಡಿದ್ದೀನಿ, ಆ್ಯಕ್ಚುಲಿ ಮಾಡಿದ್ದೀನಿ, ಆಲ್ರೆಡಿ ಆಗಿದೆ.
ಗೋಲ್ಡನ್ ಡೈರಿ ಮಾಡಿದ್ರೆ ಆಲ್ರೆಡಿ. ಹ್ಮ್ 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 ಹ್ಮ್
ಅವೆಲ್ಲ ಚೆನ್ನಾಗಿ ರನ್ ಆಗ್ತಾ ಇದ್ದಾವೆ.
ಹ್ಮ್
ಯಾಕಂದರೆ ಬ್ರೀಡು ನಮ್ಮದು, ಫೀಡು ನಾವು ಕೊಡ್ತೀವಿ, ಎಲ್ಲ ಥರ ನಾವು ಕೊಡೋದ್ರಿಂದ ಲೇಬರು ಇದು ಇರುತ್ತೆ.
ಹೌದು.
ಬೇಡ ನನಗೆ ಲೇಬರ್ ಬೇಡ, ನಾನು ಮಷಿನರಿನೇ ಮಾಡ್ತೀನಿ ಅನ್ನೋರಿದ್ರೆ ಮಷಿನಲ್ಲೂ ನಾವು ಹಾಲು ಸೆಟ್ ಮಾಡಿ ಹಾಲು ಕರಿಯಂಗೆ ಸೆಟ್ ಮಾಡಿಕೊಡ್ತೀವಿ.
ಹ್ಮ್ ಹಾಂ, ಈಗ ಅದು ಒಂದು ಬಂತಣ್ಣ. ಈಗ ನಾನು ಹಾಲು ಕರಿಬೇಕಂದ್ರೆ ಮೆಷಿನಲ್ಲಿ ಕರಿಯೋದು ಬೆಟ್ರ ಅಥವಾ ಕೈಲಿ ಕರಿಯೋದು ಬೆಟ್ರ ಅಣ್ಣ?
ಕೈಲೂ ಕರಿಬೋದು, ಮಷಿನಲ್ಲಿ ಕರಿಬೋದು, ಅದೇ ಇದೆ.
ಹ್ಮ್ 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 ಕರಿಬೋದು ಅಣ್ಣಯ್ಯ.
ಹಾಂ, ಆದರೆ ಮಷಿನಲ್ಲಿ ಕರ ಕರಿಬೇಕಾದ್ರೆ ಎಮ್ಮೆಗಳ ಸ್ಟ್ರಕ್ಚರನ್ನೇ ಬೇರೆ ಇರಬೇಕು, ಕೈಲಿ ಕರಿಬೇಕಾದ್ರೆ ನಡೆಯುತ್ತೆ, ಎರಡೂ ನಡೆಯುತ್ತೆ.
ಹ್ಮ್ ಎರಡು ನಡೆಯುತ್ತೆ ಅಣ್ಣಯ್ಯ.
ಮಷಿನ್ಗೆ ಬೇಕಾದಂಥ ಎಮ್ಮೆಗಳ ಸ್ಟ್ರಕ್ಚರೇ ಬೇರೆ ಇರುತ್ತೆ, ಅದರ ಸ್ಟ್ರಕ್ಚರ್ ಬೇರೆ ಇರುತ್ತೆ ಆ್ಯಕ್ಚುಲಿ.
ಹ್ಮ್ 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 ಈಗ ಯಾರಾದ್ರೂ ನಿಮ್ಮ ಹತ್ರ ನನಗೆ ಎಮ್ಮೆ ಬೇಕು ಅಂದ್ರೆ ಏನು ರೇಟಲ್ಲಿ ಕೊಡ್ತೀರಾ ಅಣ್ಣಯ್ಯ?
ಹ್ಞೂ ಬ್ರದರ್ ನೋಡಿ, ಇವಾಗ ಯೂಟ್ಯೂಬಲ್ಲಿ ಹೇಳ್ತಾರೆ ಗುಜರಾತ್ ತಗೊಳ್ಳಿ, ಹರಿಯಾಣ ತಗೊಳ್ಳಿ, ಇಪ್ಪತ್ತು ಲೀಟ್ರ್ ಎಮ್ಮೆ ಹಾಲು ಕೊಡೋದು ಒಂದೂವರೆ ಲಕ್ಷಕ್ಕೆ ಸಿಗುತ್ತೆ, ಒಂದು ಅರವತ್ತಕ್ಕೆ ಸಿಗುತ್ತೆ.
ಹ್ಮ್
ಇದೆಲ್ಲ ಶುದ್ಧ ಸುಳ್ಳು ಮಾತುಗಳು. ಅವು ಏನಾದರೂ ಪ್ರಾಬ್ಲಮ್ ಇರುತ್ತೆ. ಚೆನ್ನಾಗಿರೋ ಎಮ್ಮೆಗಳು ಇಪ್ಪತ್ತು ಲೀಟ್ರ್ ಎಮ್ಮೆಗಳು ನಿಮಗೆ ಎರಡು ಲಕ್ಷ ಮೇಲ್ಪಟ್ಟು ಸಿಗುತ್ತೆ.
ಹ್ಮ್
ನಿಮಗೇನೋ ಹನ್ನೆರಡು ಲೀಟ್ರು ಹದಿಮೂರು ಲೀಟ್ರು ಬೇಕಂದರೆ ಒಂದು ಮೂವತ್ತೈದರಿಂದ ಸ್ಟಾರ್ಟು.
ಒಂದು ಮೂವತ್ತೈದು.
ಚೆನ್ನಾಗಿರೋ ಒಂದು ಯಂಗ್ ಏಜ್ ಎಮ್ಮೆ ಆ್ಯಕ್ಚುಲಿ murrah ತೊಗೊಳ್ಳಿ, ಜಾಫ್ರಾಬಾದಿ ತೊಗೊಳ್ಳಿ, ಯಂಗ್ ಏಜ್ ಇರೋ ಎಮ್ಮೆ ಒಂದು ಮೂವತ್ತೈದರಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಅದ್ರ ಮೇಲೆ ನೀವು ಯಾವ್ಯಾವ ಥರ ಹಾಲು ಬೇಕು ಅಂತೀರ ಅದ್ರ ಮೇಲೆ ರೇಟ್ ಡಿಪೆಂಡ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಯಾಕಂದರೆ ಎಲ್ಲ ಥರ ಒಂದು ಲಕ್ಷಕ್ಕೂ ಎಮ್ಮೆ ಸಿಗುತ್ತೆ, ಒಂದು ಲಕ್ಷಕ್ಕೂ ಸಿಗುತ್ತೆ.
ಹ್ಮ್
ಗೊತ್ತಾಗಲಿಲ್ಲ ಅಂದರೆ ಅದನ್ನು ಅವ್ರು ಹಾಕಿ ಕಳಿಸ್ತಾರೆ. ನೀವು ಯಾರು ಎಲ್ಲಾದರೂ ತಗೊಳ್ಳಿ, ಅನುಭವ ಇದ್ದವ್ರ ಜೊತೆ ಹೋಗಿ ಎಮ್ಮೆ ಖರೀದಿ ಮಾಡೋದು ಬಹಳ ಉತ್ತಮ.
ಬೆಟರ್. ಹ್ಮ್ ಹ್ಮ್
ಯಾಕಂದರೆ ಗುಜರಾತ್ ಹರಿಯಾಣದಲ್ಲಿ ಇವತ್ತು ಬಹಳ ಮೋಸ ಆಗ್ತಾ ಇದೆ. ಬ್ರೀಡ್ ಬಗ್ಗೆ ಯಾರಿಗೂ ನಾಲೆಜ್ ಇರೋದಿಲ್ಲ.
ಹ್ಮ್
ಅರ್ಧ ಮುರ್ಧ ನಾಲೆಜ್ ಇಟ್ಕೊಂಡು ಯಾರೂ ಹೋಗಕ್ಕೆ ಹೋಗಬೇಡಿ. ಏನೇನಿರುತ್ತೆ ಇವತ್ತು ನೋಡಿ, ನಿಮಗೆ ನಾನು ರಿಯಲಲ್ಲಿ ರಿಯಾಲಿಟಿ ಹೇಳ್ತೀನಿ. ಆ್ಯಕ್ಚುಲಿ ಯಾವುದೋ ಎಮ್ಮೆಗೆ ಆರು ಏಳು ತಿಂಗಳು ಹಾಲು ಕರ್ಕೊಂಡ್ಬಿಟ್ಟು ಅದು ಕರು ಹಚ್ತಾರೆ, ಅದು ಫ್ರೆಶ್ ಆಗಿ ಡೆಲಿವರಿನೇ ಆಗಿರೋದಿಲ್ಲ.
ಹ್ಮ್
ಹೊಸ್ದಾಗಿ ಹೋಗಿರೋರ್ಗೆ ಏನೂ ಗೊತ್ತಾಗಲ್ಲ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಯಾವುದೋ ಎಮ್ಮೆಲಿ ಒಂದು ಮೊಲೆಯಲ್ಲಿ ಏನೋ ಪ್ರಾಬ್ಲಮ್ ಇರುತ್ತೆ, ಯಾವುದೋ ಎಮ್ಮೆ ಏಜ್ ಆಗಿರುತ್ತೆ, ಈ ಥರ ಸಮಸ್ಯೆಗಳಿರುತ್ತೆ. ಅಂಥವು ಎಕ್ಸ್ಪರ್ಟ್ ಇದ್ದರೆ ಮಾತ್ರ ಅದು ಗೊತ್ತಾಗುತ್ತೆ, ಇಲ್ಲ ಅಂದರೆ ಆಲ್ಮೋಸ್ಟ್ ಅಲ್ಲೆಲ್ಲ ಫೇಲ್ ಆಗುತ್ತೆ.
ಹ್ಮ್ ಹ್ಮ್. ಈಗ ಸಾಮಾನ್ಯವಾಗಿ ಬರೋ ಪ್ರಶ್ನೆ ಅಂತಣ್ಣ, ಈಗ ಆಯ್ತಣ್ಣ ನಾನು ನನಗೆ ಎಮ್ಮೆ ಬೇಡ, ನಾನು ಕರುವಿನಿಂದ ಸಾಕ್ತೀನಿ ಅಂದ್ರೆ ಕರುವಿನಿಂದ ಸಾಕೋದು ಬೆಟ್ರ ಅಥವಾ ಎಮ್ಮೆ ತಂದು ಸಾಕೋದು ಬೆಟ್ರ ಅಣ್ಣಯ್ಯ?
ಹ್ಞೂ ನೋಡಿ ಬ್ರದರ್, ಇವಾಗ ಹೆಂಗಿದೆ, ಇವಾಗೆಲ್ಲ ಕಮರ್ಷಿಯಲ್ ಮೈಂಡ್ ಆಗಿರೋದ್ರಿಂದ ಎಮ್ಮೆಗಳೇ ಬೆಟ್ರೆ.
ಹ್ಮ್
ಯಾಕಂದರೆ ಬಂದಮೇಲೆ ಆದಾಯ ಸ್ಟಾರ್ಟ್ ಆಗುತ್ತೆ.
ಹೌದು.
ಕರುಗಳಿಗಾದರೆ ಪೇಷನ್ಸ್ ಬೇಕು, ಅದು ಚೆನ್ನಾಗಿ ಇವರೆಲ್ಲ ಮೇಂಟೆನೆನ್ಸ್ ಮಾಡಬೇಕು. ಒಂದು ವರ್ಷ ಎರಡು ವರ್ಷ ಆದಮೇಲೆ ಅದರ ಇನ್ಕಮ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಅದ್ರವರೆಗೂ ವ್ಯರ್ಥ ನಮ್ಮ ಜೇಬಿಂದ ಅದಕ್ಕೆ ಅಮೌಂಟ್ ಹಾಕಬೇಕಾಗುತ್ತೆ. ಅದು ಸ್ವಲ್ಪ ಫಸ್ಟ್ ಒಂದು ಎರಡು ಮೂರು ತಿಂಗಳು ಚೆನ್ನಾಗಿರುತ್ತೆ, ಯಾವಾಗ ನಮ್ಮ ಜೇಬಿಂದ ಹಣ ಹೋಗುತ್ತೋ ಅವಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಂಗೂ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ಏನಿಲ್ಲ.
ಪ್ರಾಬ್ಲಮ್ ಏನಿಲ್ಲ ಅಂದ್ರೆ ಪೇಷನ್ಸ್ ಬೇಕು ಇದಕ್ಕೂ ಕೂಡ.
ಪೇಷನ್ಸ್ ಬೇಕು, ಕೈಲಿಂದ ದುಡ್ಡು ಹೋಗುತ್ತೆ, ಅದರಲ್ಲಿ ಯಾವ್ದು ಎಷ್ಟೆಷ್ಟು ನೀಡುತ್ತೋ ಗೊತ್ತಾಗಲ್ಲ, ಅದ್ರ ಮದರ್ ಕೂಡ ನಮ್ಮ ಹತ್ರ ಇರೋದಿಲ್ಲ.
ಹ್ಮ್ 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 ಹ್ಮ್
ಇಂಥವೆಲ್ಲ ಪ್ರಾಬ್ಲಮ್ ಫೇಸ್ ಮಾಡ್ಬೋದು. ಆಲ್ಮೋಸ್ಟ್ ಅಲ್ಲಿ ಚೆನ್ನಾಗಿರೋ ಕರುಗಳು ಯಾರೂ ಕೊಡೋದಿಲ್ಲ ಬ್ರೋ. ಇದು ನಿಮಗೆ ಡಾರ್ಕ್ ಸಚ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಚೆನ್ನಾಗಿರೋ ಕರುಗಳು ಹರಿಯಾಣ, ಗುಜರಾತಲ್ಲಿ ಯಾರೂ ಕೊಡೋದಿಲ್ಲ.
ಹ್ಮ್
ಒಂದೊಂದು ಕರುಗಳನ್ನೇ ಅಲ್ಲಿ ಬ್ರೀಡರ್ ಹತ್ರ ಹುಟ್ಟದ ಕರುಗಳನ್ನೇ ಒಂದೊಂದು ಲಕ್ಷಕ್ಕೆ ಸೇಲ್ ಆಗುತ್ತೆ ಅದು.
ಹ್ಮ್ ಒಂದೊಂದು ಲಕ್ಷಕ್ಕೆ ಕರುನೇ?
ಹಾ, ಹಾಲು ಕುಡಿಯೋದು ಬಿಟ್ಟ ಮೇಲೆ ಅವ್ರು ತೊಗೊಂಡು ಹೋಗ್ತಾರೆ ಅದು.
ಓಹೋ. ಹ್ಮ್
ಮತ್ತು ಅಂಥ ಕರುಗಳೆಲ್ಲ ಇಪ್ಪತ್ತು ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ, ಅರವತ್ತು ಸಾವಿರಕ್ಕೆಲ್ಲ ಸಿಗುತ್ತೆ ಬ್ರೋ.
ಹ್ಮ್ ಹ್ಮ್
ಎಲ್ಲ ಸುಮ್ಮನೆ ಸುಳ್ಳು ಅದೆಲ್ಲ ಆ್ಯಕ್ಚುಲಿ.
ಹ್ಮ್ ಹ್ಮ್.
ಈ ಥರ ಇದೆ ಎಲ್ಲ ಮಾಡೋದು.
ಈಗ murrah ಸಾಕಾಣಿಕೆ ಮಾಡ್ಬೇಕನ್ನೋರಿಗೆ ನಿಮ್ಮ ಕಿವಿ ಮಾತು ಅಣ್ಣ.
murrah ಸಾಕಾಣಿಕೆ ಮಾಡೋರು ಚೆನ್ನಾಗಿರೋ ಬ್ರೀಡ್ ಆಯ್ಕೆ ಮಾಡ್ಕೊಳ್ಳಿ, ಚೆನ್ನಾಗಿರೋ ಫೀಡ್ ಹಾಕಿ, ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿ ಮಾಡಿ ನೀವು ಮಾರ್ಕೆಟಿಂಗ್ ಮಾಡ್ಕೊಳ್ಳಿ, ನಿಮ್ಗೆ ಲಾಭ ಇದೆ ಹಂಡ್ರೆಡ್ ಪರ್ಸೆಂಟ್.
ಹ್ಮ್ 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 ಓವರ್ ಆಲ್ ಆಗಿ ಒಂದು murrah ಸಾಕಾಣಿಕೆಯಿಂದ ನಾನು ಏನು ಲಾಭ ನಿರೀಕ್ಷೆ ಮಾಡ್ಬೋದು ಅಣ್ಣ ಓವರ್ ಆಲ್ ಆಗಿ?
ಬ್ರದರ್ ನೋಡಿ, ಒಂದು ಟೈಮ್ ಅದಕ್ಕೆ ಹೋಗುತ್ತೆ, ಒಂದು ಟೈಮ್ ನಿಮ್ಗೆ ಉಳಿಯುತ್ತೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಒಂದು ಎಮ್ಮೆ ಒಂದು ಹನ್ನೆರಡು ನೂರು ಒಂದು ಸಾವಿರ ಗಳಿಸ್ತಾ ಇದೆ ಅಂದರೆ ಒಂದು ಐದುನೂರು ರೂಪಾಯಿ ಎಲ್ಲ ಆಲ್ಮೋಸ್ಟ್ ಆಲ್ ಖರ್ಚು ವೆಚ್ಚಗಳು ನೀವು ತೆಗಿಬೋದು.
ಪರ್ ಡೇ. ಹ್ಮ್
ಲೇಬರ್ ಖರ್ಚು ಮೊದಲು ಮಾಡಿ, ಅದಕ್ಕೊಂದು ಐದುನೂರು, ನಿಮಗೊಂದು ಐದುನೂರು.
ಹ್ಮ್ ಹ್ಮ್
ಲಾಸ್ ಮಾತ್ರ ಇಲ್ಲ ಬ್ರದರ್ ಇದರಲ್ಲಿ.
ಹ್ಮ್
ಮೇನ್ ಇಂಪಾರ್ಟೆಂಟ್ ಬ್ರೀಡ್ ಸೆಲೆಕ್ಷನ್. ನಾನು ಮತ್ತೆ ಮತ್ತೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಸಾರಿ ಬ್ರೀಡ್ ನಮ್ಮಲ್ಲಿ ತಪ್ಪಾಗಿ ಬಂದರೆ ಮುಗೀತಷ್ಟೆ, ಅದನ್ನು ನಾವು ಇಲ್ಲೇ ಮಾರಬೇಕು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಏನೋ ನೀವು ಎಂಥದ್ದು ಏನೋ ಫೀಡಿಂಗ್ ಕೊಟ್ರು ಹಾಲು ಜಾಸ್ತಿ ಆಗಕ್ಕೆ ಚಾನ್ಸೇ ಇಲ್ಲ.
ಚಾನ್ಸ್ ಇಲ್ಲ.
ಒಂದೊಂದು ಟೈಮಲ್ಲಿ ಅಲ್ಲಿಂದ ಎಮ್ಮೆಗಳು ಬರುತ್ತೆ, ಒಂದೊಂದು ಸೆಟ್ ಆಗಲ್ಲ ಆ್ಯಕ್ಚುಲಿ, ಸೆಟ್ ಆಗಲ್ಲ, ಏನೋ ಬಾಡಿ ವೇರಿಯೇಷನ್ ಆಗುತ್ತೆ ಬಾಡಿಯಲ್ಲಿ, ಏನೋ ಅವಕ್ಕೆ ವೆದರ್ ಸೆಟ್ ಆಗಲ್ಲ.
ಹ್ಮ್
ಆ ಟೈಮಲ್ಲೂ ಸ್ವಲ್ಪ ಟೈಮ್ ತೊಗೊಳುತ್ತೆ ಎಮ್ಮೆಗಳು. ಮುಂದಿನ ಸರಿಗೂ ಜಾಸ್ತಿ ಆಗ್ಬೋದು ಅಂಥವು ಇರುತ್ತೆ.
ಹ್ಮ್
ಬಂದ ಮೇಲೆ ಆಲ್ಮೋಸ್ಟ್ ಅಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಎಲ್ಲ ಸೆಟ್ ಆಗುತ್ತೆ. ಅದರಲ್ಲಿ ಕೆಲವೊಂದು ಅದು ಥರ ಜೀವ ಇರೋ ಪ್ರಾಣಿ ಅಲ್ವಾ, ಅದು ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ, ಅದು ಸೆಟ್ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ.
ಹೌದು ಹೌದು. ಹ್ಮ್ ಹ್ಮ್ ಅಂದರೆ ಒಟ್ಟಿನಲ್ಲಿ ನಾವು murrah ಸಾಕಾಣಿಕೆ ಮಾಡಿದ್ರೆ ನಮಗೆ ಲಾಭನೇ ಜಾಸ್ತಿ ಅಂತ ಹೇಳ್ತೀರಿ.
ಲಾಭ ಮಾತ್ರ ಎಲ್ಲದರಲ್ಲೂ ಇದೆ ಬ್ರದರ್.
ಹ್ಮ್
ಜಾಫ್ರಾಬಾದಿ ಸಾಕಿದ್ರೆ ಇದಕ್ಕಿಂತ ಜಾಸ್ತಿ ಅದರಲ್ಲಿ ಲಾಭ ಇದೆ.
ಜಾಫ್ರಾಬಾದಿಯಲ್ಲಿ.
ಜಾಫ್ರಾಬಾದಿ ಆ್ಯಕ್ಚುಲಿ ಜಾಫ್ರಾಬಾದಿ ರೇಟು ಹೈಯೆಸ್ಟ್ ಇದೆ, ಮಿಲ್ಕಿಂಗ್ ಇದಕ್ಕಿಂತ ಜಾಸ್ತಿ ಇದೆ, ಮಿಲ್ಕ್ ಈಲ್ಡುನು ಇದಕ್ಕಿಂತ ಜಾಸ್ತಿ, ಇದಕ್ಕಿಂತ ರಫ್ ಆ್ಯಂಡ್ ಟಫ್ ಅದು ಆ್ಯಕ್ಚುಲಿ.
ಹ್ಮ್ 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 ಇದಕ್ಕೂ ಜಾಸ್ತಿ ಹಣ ಅದು. ಹ್ಮ್ ಹ್ಮ್ ಓಹೋ ಹೋ ಹೋ. ಹ್ಮ್
ಇವತ್ತು ನನ್ನ ಹತ್ರ ಇಂಥ ಉದಾಹರಣೆಗಳು ನಿಮಗೆ ನಾನು ತೋರಿಸ್ತೀನಿ, ಬೇಕಂದರೆ ಅವರು ಇದನ್ನ ನಿಮಗೆ ಡೀಟೇಲ್ಸ್ ಕೊಡ್ತೀನಿ ನಾನು, ನೀವು ಅವ್ರ ಹತ್ರನೇ ಕೇಳಿ.
ಹ್ಮ್ ಹ್ಮ್
ಜಾಫ್ರಾಬಾದಿ ನಾನು ರೈತರ ಮನೆ ಹತ್ರ ಮುರ್ರಾಗಳ ತಂದು ಇಪ್ಪತ್ತು ಇಪ್ಪತ್ತು ಲೀಟ್ರ್ ಹಾಲು ಕರೆದಿರೋರು ನಮ್ಮವ್ರು ಯಾರೂ ಇಲ್ಲ ನನಗೆ ತಿಳಿದಿರೋ ಪ್ರಕಾರ.
ಹ್ಮ್
ಇಲ್ಲಿ ನಮ್ಮಲ್ಲಿ ಜಾಫ್ರಾಬಾದಿ ನಾನು ಕೊಟ್ಟಿರೋರಲ್ಲಿ ಒಂದೊಂದೇ ಮನೆಯಲ್ಲಿ ಚಿಕ್ಕ ಚಿಕ್ಕ ರೈತರು ಇಪ್ಪತ್ತೈದೈದು ಲೀಟ್ರ್ವರೆಗೂ ಹಾಲು ಕರೆದಿದ್ದಾರೆ.
ಓಹೋ ಹೋ ಹೋ.
ನಾನು ಹದಿನೆಂಟು ಅಂತ ಹೇಳ್ಕೊಟ್ಟಿರೋರು ಇಪ್ಪತ್ತೈದು ಲೀಟ್ರ್ವರೆಗೂ ಹಾಲು ಕರೆದಿದ್ದಾರೆ.
ಹ್ಮ್
ನೀವು ಅಲ್ಲಿ ಹೋಗಿ ಅವ್ರ ಮೇಂಟೆನೆನ್ಸು, ಅವ್ರು ಹಾಕಿರೋ ಶೆಡ್ಡು ಅದನ್ನೆಲ್ಲ ನೀವು ನೋಡಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ ಆ್ಯಕ್ಚುಲಿ.
ಹ್ಮ್ ಓಹೋ.
ಅವರು ಇಂಥ ಟೈಮಲ್ಲಿನೂ ಇಂಥ ಮೇಂಟೆನೆನ್ಸಲ್ಲೂ ಇಷ್ಟು ಹಾಲು ಕರೆದಿದ್ದಾರೆ ಅಂತ ನೀವು ಆಶ್ಚರ್ಯ ಆಗ್ತೀರ.
ಹ್ಮ್ ಹ್ಮ್
ಇವಾಗ ಜಾಫ್ರಾಬಾದಿಲಿ ಎರಡು ಎಮ್ ಎಲ್ ಐವತ್ತು ಲೀಟ್ರ್ ಹಾಲು ಕರೆದಿದ್ರು.
ಎರಡು ಎಮ್ ಎಲ್ ಐವತ್ತು.
ಎರಡು ಎಮ್ ಎಲ್ ಡೈರಿಗೆ ಹಾಲು ಹಾಕಿ, ಇದು ಚೆನ್ನೈ ಡೈರಿ ಅಂತ ಬರುತ್ತೆ ಆ್ಯಕ್ಚುಲಿ ಹ್ಯಾಟ್ಸನ್ದವ್ರದ್ದು, ಆ ಡೈರಿಗೆ ಹಾಲು ಹಾಕಿ ಒಂದು ಎಮ್ಮೆಗೆ ಎರಡು ಲಕ್ಷ ನಲ್ವತ್ತು ಸಾವಿರ ಒಂದು ಲ್ಯಾಕ್ಟೇಷನ್ಗೆ ಅವ್ರು ಬಿಲ್ ತೊಗೊಂಡಿದ್ದು, ಒಂದು ಲ್ಯಾಕ್ಟೇಷನ್ಗೆ.
ಓಹೋ ಹೋ. ಹ್ಮ್ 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 ಓಹೋ ಹೋ ಹೋ ಹೋ. ಹ್ಮ್ ಹ್ಮ್
ಎರಡು murrah emme, ಅದೇ ಅವ್ರ ಫ್ರೆಂಡ್ ತೊಗೊಂಡಿರುವಂಥ ಎರಡು murrah emme, ಎರಡು murrah emme ಕೂಡ ಹಾಲು ಹಿಂಡಿದ್ರು ಅದ್ರ ಒಂದರಷ್ಟು ಹಾಲು ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಫ್ಯಾಟಲ್ಲಿ ಜಾಸ್ತಿ, ಲಾಂಗ್ ಟೈಮ್ ಮಿಲ್ಕಿಂಗು, ಕರ ಇಲ್ಲಾಂದ್ರೂ ಹಾಲು ಕೊಡ್ತಿತ್ತು, ತಿರುಗಾಡ್ ಮೇದ್ ಬಂದು ಹಾಲು ಕೊಡ್ತಿತ್ತು ಆ್ಯಕ್ಚುಲಿ.
ಹ್ಮ್ ಹ್ಮ್
ಜಾಫ್ರಾಬಾದಿ ಅಷ್ಟೊಂದು ರಫ್ ಆ್ಯಂಡ್ ಟಫ್ ಆ್ಯಕ್ಚುಲಿ. ಆದರೆ ಮೇಂಟೆನೆನ್ಸ್ ಮಾಡೋಕೆ ಮಾತ್ರ ಸ್ವಲ್ಪ ಇರಬೇಕು.
ನಾವು ರಫ್ ಆ್ಯಂಡ್ ಟಫ್ ಆಗಿ ಇರಬೇಕು. ಹ್ಮ್ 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 ಅಣ್ಣಯ್ಯ, ಈಗ murrah emme ಬಗ್ಗೆ ನಾನು ಸಂಪೂರ್ಣ ಮಾಹಿತಿ ಸಿಕ್ತು ನನಗೆ, ನಮ್ಮ ವೀಕ್ಷಕರಿಗೂ ಕೂಡ ಸಿಕ್ತು.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಹಾಕಿರ್ತೀನಿ, ಯಾಕೆ ತುಂಬ ಜನ ಕೇಳ್ತಿದ್ರು, ಅಣ್ಣ ನನಗೆ murrah emme ಬೇಕು, murrah emme ಬೇಕು ಅಂತ.
ಹ್ಞೂ ಹ್ಞೂ
ಯಾಕೆ ನೇರ ನೇರ ನಿಮ್ಮ ಹತ್ರ ಮಾತಾಡೋದು ತುಂಬ ಬೆಟರ್.
ಹ್ಞೂ ಹ್ಞೂ
ಹಾಗಾಗಿ ನಿಮ್ಮ ಕಾಂಟ್ಯಾಕ್ಟ್ ಎಲ್ಲ ಹಾಕಿರ್ತೀನಿ. ಅವರು murrah emme ಬಗ್ಗೆ ಸಂಪೂರ್ಣ ಒಂದು ಮಾಹಿತಿ ಕೊಡ್ರಿ.
ಹ್ಞೂ
ಅಥವಾ ಅಕಸ್ಮಾತ್ ನನಗೆ murrah emme ಬೇಕು ಅಂದರೆ ಅವ್ರಿಗೆ ಯಾವ ಥರ ನಾನು ಸೆಲೆಕ್ಟ್ ಮಾಡ್ಕೋಬೇಕು, ಅಥವಾ ಇಲ್ಲಿ ಬಂದು ತೊಗೊಳೋದಾದ್ರೆ ನೀವು ಯಾವ ಥರ ಕೊಡ್ತೀರ ಅನ್ನೋದನ್ನು ಕೂಡ ಅವ್ರ ಹತ್ರ ನೇರ ನೇರ ಮಾತಾಡ್ಕೊಳ್ಳಿ.
ಹ್ಞೂ ಇನ್ನೊಂದು ಬ್ರದರ್ ಯಾವುದಂದ್ರೆ, ನೀವು ಫೋನ್ ನಂಬರ್ ಹಾಕಿದ್ರು ಕೂಡ ಅನಾವಶ್ಯಕವಾಗಿ ಸುಮ್ಮನೆ ಏನೋ ಟೈಮ್ ಪಾಸ್ ಮಾಡೋರು ದಯಮಾಡಿ ಫೋನ್ ಮಾಡೋಕೆ ಹೋಗಬೇಡಿ.
ಹಾಂ. ಹ್ಞೂ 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 ಹ್ಞೂ
ಯಾಕಂದರೆ ನಮ್ಮದು ಕೆಲಸಗಳ ಟೈಮಲ್ಲಿ ಫ್ರೀ, ನಾನು ಆದಷ್ಟು ಯಾರು ಮಾಡೋರಿದ್ದಾರೋ ಅವ್ರಿಗಂತೂ ನೈಂಟಿ ಪರ್ಸೆಂಟ್ ಹೆಲ್ಪ್ ಮಾಡೇ ಮಾಡ್ತೀನಿ.
ಹೌದು.
ಅನಾವಶ್ಯಕವಾಗಿ ಫಾಲ್ತು ಫೋನ್ ಮಾಡೋ ಮಾಡಬೇಡಿ ದಯಮಾಡಿ. ಯಾಕಂದರೆ ಭಾಳ ಥರ ಕೆಲಸಗಳಿರುತ್ತೆ. ನಿಮಗೇನಾದರೂ ಯಾವ್ಯಾವ ಕಾಯಿಲೆಗೆ ಏನೇನು ಔಷಧಗಳು ಬೇಕು, ಏನೇನು ಟ್ರೀಟ್ಮೆಂಟ್ ಬೇಕು ಅನ್ನೋ ಇದು ಇದ್ದರೆ ಅದಕ್ಕೆ ನಮ್ಮದೇ ಆದ ಒಂದು ರೆಡ್ಡಿ ಡೈರಿ ಫಾರ್ಮ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಫೇಸ್ಬುಕ್ಕಲ್ಲಿದೆ.
ಹ್ಞೂ ಹ್ಞೂ
ಅದರಲ್ಲಿ ನಿಮ್ಗೆ ಸಂಪೂರ್ಣವಾಗಿ ಮಾಹಿತಿ ಇರುತ್ತೆ, ನಮ್ಮದೇ ಇರುತ್ತೆ.
ನಿಮ್ದಣ್ಣ? ಹ್ಞೂ ಹ್ಞೂ ಓಕೆ ಓಕೆ
ಯಾವುದಾದ್ರೂ ಪ್ರಾಬ್ಲಮ್, ಕಾಯಿಲೆ ಏನೇನು ಮಾಡಬೇಕು, ಅದಕ್ಕೆ ಯಾವ್ಯಾವ ಥರ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದೆಲ್ಲ ಅದರಲ್ಲಿ ಮಾಹಿತಿ ಇರುತ್ತೆ. ದಯಮಾಡಿ ಯಾರಿಗೆ ಬೇಕಾದವರಿಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದಕ್ಕೋಸ್ಕರ ಫೋನ್ ಮಾಡೋಕ್ಕೆ ಹೋಗಬೇಡಿ, ನೀವು ಅದರಲ್ಲಿ ಹೋಗಿ ನೋಡ್ಕೋಬೋದು. murrah ತೊಗೊಳ್ಳಿ, ಯಾವ್ಯಾವ ತೊಗೊಳ್ಳಿ, ಎಷ್ಟು ಹಾಲು ಕೊಡುತ್ತೋ ಅದಕ್ಕೆ ನೀವು ಫೀಡ್ ಕೊಟ್ಟೇ ಕೊಡ್ಬೇಕು. ಅದ್ರ ಅದ್ರ ಥರ ಅದಕ್ಕೆ ಕರು ಇಲ್ಲ ಅಂದ್ರೂ ಅದು ಹಾಲು ಕೊಡುತ್ತೆ. murrah emme ಕರು ಇಲ್ಲ ಅಂದರೆ ಹಾಲು ಕೊಡಲ್ಲ, ಪ್ರಾಬ್ಲಮ್ ಮಾಡುತ್ತೆ.
ಹ್ಞೂ.
ನಾಲ್ಕು ದಿವಸ ಹಾಲು ಕರ್ದಂಗೆ ಮಾಡಿ ಅವರು ಸ್ಟಾಪ್ ಮಾಡ್ತಾರೆ, ಅವ್ರಿಗೆ ಕೆಲಸ ಕಮ್ಮಿ ಆಗುತ್ತೆ. ಜಾಫ್ರಾಬಾದಲ್ಲಿ ಒಂದು ದಿವಸಕ್ಕೆ ಹನ್ನೆರಡು ಲೀಟ್ರಿಂದ ಸ್ಟಾರ್ಟ್ ಆಗಿ ಇಪ್ಪತ್ತೈದು ಇಪ್ಪತ್ತೆಂಟರವರೆಗೂ ಹಾಲು ಕೊಡೋವಿದ್ದಾವೆ. ಒಂದು ಲಕ್ಷ ಮೂವತ್ತೈದು ಸಾವಿರದಿಂದ ಸ್ಟಾರ್ಟ್ ಆಗಿ ಐದೂವರೆ ಆರು ಲಕ್ಷದವರೆಗೂ ಎಮ್ಮೆಗಳಿದ್ದಾವೆ.